ಸ್ಪೇಸ್ ಸ್ಟೇಷನ್ನಲ್ಲಿ ನಿಗದಿಯಾದ 8 ದಿನದ ಬದಲು 286 ದಿನ ಬಾಕಿಯಾಗಿ ಹರಸಾಹಸಪಟ್ಟು ಭೂಮಿ ಮೇಲೆ ವಾಪಸಾದ ಹಿರಿಯ ವಿಜ್ಞಾನಿಗಳಾದ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರಿಗೆ ಉಡುಪಿಯಲ್ಲಿ ಅಭಿನಂದನೆ ಸಲ್ಲಿಸಲಾಯಿತು. ನೇತ್ರಜ್ಯೋತಿ ಕಾಲೇಜಿನಲ್ಲಿ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ಟ್ರಸ್ಟ್ ಸಂಭ್ರಮಾಚರಣೆಯನ್ನ ಮಾಡಿತ್ತು. ಸಮಾಜ ಸೇವಕ ನಾಗರಿಕ ಸೇವಾ ಸಂಸ್ಥೆಯ ಸಂಚಾಲಕ ನಿತ್ಯಾನಂದ ಒಳಕಾಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ನೂರಾರು ವಿದ್ಯಾರ್ಥಿನಿಯರು ಸುನಿತಾ ವಿಲಿಯಮ್ಸ್ ಅವರ ಭಾವಚಿತ್ರ ಹಿಡಿದು ಶುಭ ಕೋರಿದರು. ಕಾಲೇಜಿನ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಈ ಸಾಧನೆಯನ್ನು ಸಂಭ್ರಮಿಸಿದರು. ಹಿರಿಯ ಭೌತಶಾಸ್ತ್ರಜ್ಞ ಪ್ರೊಫೆಸರ್ ಎಪಿ ಭಟ್ ಈ ಸಂದರ್ಭದಲ್ಲಿ ಗಗನಯಾತ್ರೆಯ ಸಾಹಸ ಮತ್ತು ತಾಂತ್ರಿಕ ಸಮಸ್ಯೆಯಿಂದ ವಿಜ್ಞಾನಿಗಳಿಗಾದ ತೊಂದರೆಗಳ ಬಗ್ಗೆ ಮತ್ತು ಅಮೆರಿಕದ ನಾಸಾ ಸಂಸ್ಥೆ ಇಬ್ಬರು ವಿಜ್ಞಾನಿಗಳನ್ನು ಸುರಕ್ಷಿತವಾಗಿ ವಾಪಸ್ ಕರೆತಂದ ಬಗ್ಗೆ ಮಾಹಿತಿ ಉಪನ್ಯಾಸ ನೀಡಿದರು. ಆತಂಕಕಾರಿ ಆಕಾಶವಾಸ ನಡೆಸಿದ ಇಬ್ಬರು ವಿಜ್ಞಾನಿಗಳು ಭೂಮಿಗೆ ತಲುಪಿದ್ದಾರೆ. ಪ್ರಪಂಚದಾದ್ಯಂತ ಈ ಬೆಳವಣಿಗೆಯನ್ನ ಜನ ಸಂಭ್ರಮಿಸುತ್ತಾರೆ. ನಾಸಾದಿಂದ ತೆರಳಿದ ಇಬ್ಬರು ಋಷಿಗಳು ಮತ್ತೆ ಭೂಮಿ ತಲುಪಿದ್ದಾರೆ. ಮಾನಸಿಕ, ದೈಹಿಕ ಮತ್ತು ಭೌತಿಕ ತಪಸ್ಸಿನಿಂದ ಈ ಸಾಧನೆ ಸಾಧ್ಯವಾಗಿದೆ. ಕೋಟಿ ಕೋಟಿ ಖರ್ಚು ಮಾಡಿ ಎರಡು ಜೀವಗಳನ್ನು ಉಳಿಸಿದ್ದು ದೊಡ್ಡ ಮಾನವೀಯತೆ ಅಂತ ಹೇಳಿದರು.
ಇವರು 8 ದಿವಸಕ್ಕೆ ಹೋಗಿದ್ದಾರೆ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್, ಬರ್ಲಿಕ್ಕೆ ಆಗ್ಲಿಲ್ಲ. ಏನು ಇಲ್ಲಿಂದ malpe ಹೋದಂಗ ಮೇಲೆ ಹೋಗೋದು, ಅಥವಾ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋದ ಹಾಗೆಯಾ, ಅಥವಾ ಇಲ್ಲಿಂದ ದುಬೈಗೆ ಹೋದ ಹಾಗೆಯಾ? ಇಲ್ಲ, ಮೇಲಕ್ಕೆ ಅಲ್ಲಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ತಯಾರಿಯನ್ನು ಮಾಡಬೇಕಾಗ್ತದೆ. ಆ ತಯಾರಿ ಏನು ಅಂತಂದ್ರೆ ಫುಡ್ ಬೇಕು ಅವರಿಗೆ, ಮೆಡಿಸಿನ್ ಬೇಕು, ಡ್ರೆಸ್ ಬೇಕು. ಫುಡ್ ಏನು ನಾವೆಲ್ಲ ಬಿರಿಯಾನಿ ತರ ತಿಂತೀವಿ ಇಷ್ಟಿಷ್ಟು, ಅದೆಲ್ಲ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ವಾಟರ್ ಬೇಕು. ಕೇವಲ 8 ದಿವಸಕ್ಕೆ ಹೋದವರು ವಾಪಸ್ ಬರ್ಲಿಕ್ಕಾಗಿಲ್ಲ. ಅವರು ಯಾವಾಗ ವಾಪಸ್ ಬಂದ್ರು? ನಿನ್ನೆಲ್ಲ ಮೊನ್ನೆ ಬುಧವಾರ ಸೇಫ್ ಆಗಿ ಲ್ಯಾಂಡ್ ಆಗ್ತಾರೆ.
ನಿನ್ನೆ ತಾನೇ, ನಿನ್ನೆ ಮೊನ್ನೆಯಿಂದ ಟಿವಿಯವರು ನನ್ನ ಹಿಂದೆ ಬರ್ತಾ ಇದ್ದಾರೆ ಎಲ್ಲ. ಏನಾಗುತ್ತೆ, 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 ಏನಾಗುತ್ತೆ? 17 ಗಂಟೆಗಳ ಕಾಲ ಆ ರೀ ಎಂಟ್ರಿ ಅಂತಲ್ಲ, ಸ್ಪೇಸ್ ಇಂದ ರೀ ಎಂಟ್ರಿ ಇದೆಯಲ್ಲ, ನಿಮ್ಗೆ ಗೊತ್ತಿರಬೇಕು, ಚಂದ್ರಯಾನದಲ್ಲಿ ಲಾಸ್ಟಿಗೆ ನಮ್ಮ ಸ್ಪೇಸ್ ಶಟಲ್ ಚಂದ್ರನ ಮೇಲೆ ಇಳಿಯುವಂತಹ ಪ್ರೊಸೆಸ್.
ಪ್ರೊಫೆಸರ್ ಎ ಪಿ ಭಟ್ರು ನಮಗೆಲ್ಲ ವಿವರಿಸಿದರು. ಒಂದು 9 ತಿಂಗಳು ಒಂದು ಎಷ್ಟೋ ವಿದ್ಯಾರ್ಥಿಗಳು ಇವರೆಲ್ಲ ಪ್ಯಾರಾಮೆಡಿಕಲ್ ಮತ್ತೆ ಮುಂದೆ ಸೈಂಟಿಸ್ಟ್ ಆಗುವಂತ ಅರ್ಹತೆ ಹೊಂದಿದ್ದಾರೆ.
ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ.